ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ವಿನೋದ. ಇಲ್ಲಿ ಅಡುಗೆ ಎಣ್ಣೆ ಎಲ್ಲ ಖಾಲಿಯಾಗಿತ್ತು, ಎಲ್ಲ ತುಂಬಿಸಿಡ್ತಾ ಇದ್ದೀನಿ. ನಾಳೆ ಸೋಮವಾರ ಆಗಿರೋದ್ರಿಂದ ಟಿಫನ್ಗೆ ಬೇಗ ಕೈ ಸಿಗಬೇಕು ಅನ್ನೋ ಕಾರಣಕ್ಕೆ ನಾನು ಈಗಲೇ ಎಲ್ಲ ರೆಡಿ ಮಾಡಿಡ್ತಾ ಇದ್ದೀನಿ. ಯಾಕಂದರೆ ಬೆಳಗ್ಗೆ 7:25 ವ್ಯಾನ್ ಬರುತ್ತೆ ನನ್ನ ಮಗನಿಗೆ, ಅವನಿಗೆ ಟೈಮ್ ಆಗಿಬಿಡುತ್ತೆ ಮತ್ತು ಹುಡ್ಕೊಂಡು ಮಾಡೋಷ್ಟರಲ್ಲಿ. ಹಾಗಾಗಿ ಏನೇನು ಖಾಲಿಯಾಗಿದೆ ಎಲ್ಲ ತುಂಬಿಡ್ತಾ ಇದ್ದೀನಿ. ಇನ್ನೂ ಐಟಮ್ ತೆಗ್ದಿಲ್ಲ, ಡಿಮಾರ್ಟಿಂದ ಐಟಮ್ ತಂದಿದ್ದಾರೆ. ಅಂದರೆ ನನ್ನ ಮಗಳು ನಮ್ಮ ಮನೆಯವರು ಊರಿಗೆ ಹೋದಾಗ ಆ ಕಡೆಯಿಂದ ಬರಬೇಕಾದ್ರೆ ತಂದಿದ್ರು ಅಂತ ಹೇಳಿದ್ನಲ್ವಾ, ತಂದಿಟ್ಟಿದ್ದಾರೆ. ಇನ್ನು ವೀಡಿಯೋನೂ ಕೂಡ ಮಾಡ್ಕೊಂಡಿಲ್ಲ, ಅದು ಹಂಗೆ ಇದೆ ಚೀಲದಲ್ಲಿ. ವೀಡಿಯೋ ಮಾಡಿಕೊಂಡು ಶೇರ್ ಮಾಡ್ತೀನಿ. ಈಗ ಸದ್ಯಕ್ಕೆ ಎಣ್ಣೆ ಒಂದು ಖಾಲಿಯಾಗಿತ್ತಲ್ವ, ಎಣ್ಣೆ ಮತ್ತು ಉಪ್ಪು ಲಾಸ್ಟು ತೋರಿಸಿದ್ದೀನಿ ನಾನದು. ಪುಡಿ ಉಪ್ಪು ಖಾಲಿಯಾಗಿತ್ತು, ಎರಡನ್ನೂ ತುಂಬಿಸಿಡ್ತಾ ಇದ್ದೀನಿ ಈಗ ಸದ್ಯಕ್ಕೆ. ಈಗ ಅದೆಲ್ಲ ಆದಮೇಲೆ ಬೇರೆ ಕೆಲಸಗಳು, ಸ್ವಲ್ಪ ಸಿಂಕೆಲ್ಲ ಉಜ್ಜೋದಿತ್ತು, ಅದನ್ನೆಲ್ಲ ಇವಾಗ ಉಜ್ಕೊಳ್ಬೇಕು. ಮಕ್ಕಳೆಲ್ಲ ಓದ್ಕೊತಿದ್ದಾರೆ, ಅವ್ರಿಗೆ ನಾಳೆಯಿಂದ ಟೆಸ್ಟು, ಹಾಗಾಗಿ ಅವರು ಬ್ಯುಸಿ ಆಗಿಬಿಟ್ಟಿದ್ದಾರೆ ಓದೋದ್ರಲ್ಲಿ. ನಾನಿವಾಗ ಒಂದೊಂದೇ ಕೆಲಸಗಳು ಯಾವ್ಯಾವ ಪೆಂಡಿಂಗ್ ಇದೆ ಎಲ್ಲ ಉಜ್ಕೊಳ್ತಾ ಇದ್ದೀನಿ. ಯಾಕಂದರೆ ನಾಳೆ ಸೋಮವಾರ ಅಲ್ವಾ, ಮತ್ತೆ ಒಂದು ವಾರದವರೆಗೂ ಪೂಜೆಗಳೆಲ್ಲ ಸ್ಟಾರ್ಟು. ಹಾಗಾಗಿ ಎಲ್ಲ ಒಂದೊಂದೇ ವಾರಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಳ್ತೀನಿ ನಾನು. ಭಾನುವಾರನೇ ಮಾಡ್ಕೊಂಬಿಡ್ತೀನಿ ಎಲ್ಲ. ಸೋಮವಾರದಿಂದ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಬೇರೆ ಕೆಲಸಗಳು ಪೂಜೆಗಳೇ ಆಗುತ್ತೆ, ಹಾಗಾಗಿ ಉಜ್ಜೋದೆಲ್ಲ ಏನಿದ್ರು ಭಾನುವಾರ ಟೈಮ್ ಇಟ್ಕೊಂಡ್ಬಿಡ್ತೀನಿ ನಾನು. ಬೇರೆ ಟೈಮ್ಗಳಲ್ಲಿ ಉಜ್ಕೊಳಕ್ಕೆ ಹೋದರೆ ತಲೆಗೆಲ್ಲ ಸ್ನಾನ ಮಾಡ್ಕೊಂಡ್ಲೇಬೇಕು. ಈ ಉಜ್ಜಿದೆಲ್ಲ ಆದಮೇಲೆ. ಈ ಭಾನುವಾರ ಆದರೆ ಆರಾಮಾಗಿ ಉಜ್ಕೊಂಡು ರೆಡಿ ಮಾಡಿಬಿಟ್ಕೊಂಡ್ರೆ, ನಾವು ಹೆಂಗಿದ್ರು ಭಾನುವಾರ ಟೈಮು ತಲೆಗೆ ಸ್ನಾನ ಮಾಡ್ತೀವಲ್ವ, ಚಿಕನ್ ತಿಂದಿರ್ತೀವಿ. ಯಾಕಂದರೆ ವಾರಕ್ಕೊಂದೇ ಸಲ ನಾವು ಚಿಕನ್ ಮಟನ್ ಎಲ್ಲ ಮಾಡೋದು. ಮಟನ್ ಏನು ಜಾಸ್ತಿ ಮಾಡಲ್ಲ, ಚಿಕನ್ ಮಾಡ್ತೀವಿ ಜಾಸ್ತಿ. ಹಾಗಾಗಿ ಚಿಕನ್ ತಿಂದಿರ್ತೀವಲ್ವ, ತಲೆಗೆ ಸ್ನಾನ ಮಾಡಲೇಬೇಕು. ಹಾಗಾಗಿ ಭಾನುವಾರ ತಲೆಗೆ ಸ್ನಾನ ಮಾಡ್ತೀವಲ್ಲ ಅಂತ ಈ ರೀತಿ ಭಾನುವಾರ ಭಾನುವಾರನೇ ಎಲ್ಲ ಕ್ಲೀನಿಂಗ್ ಇಟ್ಕೊಂಡ್ಬಿಡ್ತೀನಿ ನಾನು. ಬೇರೆ ಟೈಮಲ್ಲೂ ಮಾಡ್ತೀನಿ, ಅಂದರೆ ವಾರಕ್ಕೆ 3 ಟೈಮ್ ತಲೆ ಸ್ನಾನ ಮಾಡ್ತೀನಿ ನಾನು. ಉಜ್ಜಿದೆಲ್ಲ ಆದಮೇಲೆ ಒಂದು ಲಾಸ್ಟಲ್ಲಿ ಕ್ಲಿಪ್ಪಿಂಗ್ ತಗೊಂಡೆ, ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ, ಈ ಥರ ಕಾಣಿಸ್ತಾ ಇದೆ. ಇದು ಡೈಲಿ ಯೂಸ್ ಮಾಡೋದ್ರಿಂದ ತುಂಬ ಗಲೀಜಾಗುತ್ತೆ, ಮಕ್ಕಳೆಲ್ಲ ಉಜ್ಕೊಳ್ಳಲ್ಲ, ಎಷ್ಟೊತ್ತಾದರೂ ನಾನೇ ಉಜ್ಜಬೇಕಾಗುತ್ತೆ. ಅದಕ್ಕೋಸ್ಕರ ನಾನೇ ಉಜ್ಕೊಂಡ್ಬಿಡ್ತೀನಿ ವಾರಕ್ಕೊಂದ್ಸಲ. ಈಗ ಬೆಳಗ್ಗೆದು ಚಿಕನ್ ಸಾಂಬಾರು ಇತ್ತಲ್ವ, ಅದಕ್ಕೆ ರೈಸ್ ಮಾಡಿದ್ದೀನಿ. ಮುದ್ದೆ ಮಾಡು ಅಂತ ಹೇಳ್ತಾಯಿದ್ರು, ಮುದ್ದೆ ಬೇಡ ಅಂತ ಒಬ್ರಂದರು. ಹಾಗಾಗಿ ಜಾಸ್ತಿ ರೈಸೇ ಕೇಳ್ತಾಯಿದ್ರು, ರೈಸ್ಗೆ ಇಟ್ಬಿಟ್ಟೆ. ರೈಸ್ ಮಾಡ್ಕೊಂಡು ಆಲ್ರೆಡಿ ಊಟ ಮಾಡ್ತಾಯಿದ್ದೀನಿ. ನಾನು ಹೊಟ್ಟೆ ಹಶ್ವಾಗಿತ್ತು, ಯಾಕಂದರೆ ಬೆಳಗ್ಗೆ ಊಟ ಮಾಡಿದ್ದು, ಮಧ್ಯಾಹ್ನ ಇವತ್ತು ಊಟ ಮಾಡಿಲ್ಲ. ಚಿಕನ್ ಬೇಗ ಜೀರ್ಣ ಆಗಲ್ಲ ಅಂತ ಇಲ್ಲಿ ಐರನ್ ಮಾಡ್ತಿದ್ದಾನೆ. ಇದು ಮಾರನೇ ದಿನ ಸೋಮವಾರ ಬೆಳಗ್ಗೆನ ವ್ಲಾಗು. ಅಂದರೆ ಅವರಿಗೆ ಟಿಫನ್ಗೆ ಅಂತ ಅನ್ನ ರಸ ಮಾಡಿದೆ. ಪೊಂಗಲ್ ಮಾಡ್ತೀನಿ ಹಿಂದೆ, ಖಾರ ಪೊಂಗಲು ಬೇಡ ಅಂತಂದರು. ಹಾಗಾಗಿ ನಮ್ಮ ಮಕ್ಕಳು ವೆರೈಟಿ ವೆರೈಟಿ ಟ್ರೈ ಮಾಡಿದ್ರೆ ತಿನ್ನಲ್ಲ, ಅದಕ್ಕೋಸ್ಕರ ಅವರು ಡೈಲಿ ಏನು ಕೇಳ್ತಾರೋ ಅದನ್ನೇ ಮಾಡಬೇಕು ನಮ್ಮ ಮನೇಲಿ, ಅದೊಂದು ಬೇಜಾರು ನನಗೆ. ಆಮೇಲೆ ಅವ್ರಿಗೆ ಅನ್ನ ರಸ ಮಾಡಿಕೊಟ್ಟು, ಬೇಡ ಅಂಥೇಳಿ ಅನ್ನ ರಸ ಮಾಡಿಕೊಟ್ಟು ಅವರು ಸ್ಕೂಲಿಗೆ ಹೋದ್ಮೇಲೆ ಸ್ವಲ್ಪ ಕೆಲಸಗಳೆಲ್ಲ ಇತ್ತು, ಮೋಟ್ರ್ ಆನ್ ಮಾಡೋದೆಲ್ಲ ಇತ್ತು, ಮೇಲಕ್ಕೆ ನೀರೆಲ್ಲ ಹಾಕಿ ಅದೆಲ್ಲ ಆದಮೇಲೆ ಈಗ ಸೊಪ್ಪು ತೊಳೆದಿಡ್ತಾ ಇದ್ದೀನಿ, ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು.
ಈ ಎಣ್ಣೆ ಸೊಪ್ಪು ಕೊಟ್ಟು ಕಳಿಸಿದ್ರು ನಮ್ಮಮ್ಮ ಊರಿಗೆ ಹೋದಾಗ, ನಮ್ಮ ಮನೆಯವರು ನನ್ನ ಮಗಳು ಹೋಗಿದ್ರಲ್ಲ ಅವಾಗ. ಹಣ್ಣೆ ಸೊಪ್ಪಲ್ಲಿ ಜಾಸ್ತಿ ಮಸೊಪ್ಪು ಮಾಡಿದ್ರೆ ಚೆನ್ನಾಗಿರುತ್ತೆ, ಬಸ್ಸಾರು ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ಟ್ರೈ ಮಾಡಿದ್ದೀನಿ ಒಂದು ಎರಡು ಸಲ, ನೀವು ಕೂಡ ಟ್ರೈ ಮಾಡ್ಬೋದು ಹಣ್ಣೆ ಸೊಪ್ಪಲ್ಲಿ ಬಸ್ಸಾರು. ಇವಾಗ ಕಾಳೆಲ್ಲ ಹಾಕ್ಕೊಂಡು ತೊಳ್ಕೊಂಡಿದ್ದೀನಿ. ಅಂದರೆ ಎರಡು ಥರ ಕಾಳು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಅಲಸಂದೆ ಕಾಳು ಮಿಕ್ಸ್ ಮಾಡ್ಕೋಬೋದು, ಕಡಲೆಕಾಳು ಏನು ಬೇಕಾದ್ರೂ ಮಿಕ್ಸ್ ಮಾಡ್ಕೋಬೋದು. ಇದಕ್ಕೆ ಏನು ಬೇಕಾದರೂ ಅಂದರೆ ಏನು ಕಾಳು ಬೇಕಾದರೂ ಮಿಕ್ಸ್ ಮಾಡ್ಕೋಬೋದು. ಎರಡು ಥರ ಕಾಳು ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ, ಹೆಸ್ರು ಕಾಳು ಮತ್ತು ಬೇಳೆ. ಅದಕ್ಕೆ ನೀಟಾಗಿ ಚೆಂದ ತೊಳ್ಕೊಂಡು ಇವಾಗ ತೊಳೆದಿರೋ ಸೊಪ್ಪನ್ನು ಅದಕ್ಕೆ ಇಟ್ಬಿಟ್ಟು ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕಿ ಬೇಯೋದಕ್ಕೆ ಇಡ್ತೀನಿ. ಬಸ್ಸಾರು ಯಾವಾಗಲೂ ಮಾಡ್ತೀನಲ್ಲ ಅದೇ ರೀತಿ ಮಾಡೋದು, ಒಂದೇ ಥರ ಬಸ್ಸಾರು. ಹೇಳಿದ್ನಲ್ಲ, ಬೇರೆ ಬೇರೆ ಟ್ರೈ ಮಾಡೋಕ್ಕೋದ್ರೆ ತಿನ್ನಲ್ಲ ನನ್ನ ಮಕ್ಕಳು. ಹಾಗಾಗಿ ನಮ್ಮ ಮನೇಲಿ ಯಾವ ಥರ ಮಾಡಿ ಅಭ್ಯಾಸ ಮಾಡಿದ್ದೀನೋ ಅವತ್ತಿಂದ ಇವತ್ತು ಅದನ್ನೇ ಕೇಳ್ತಾರೆ. ವೆರೈಟಿ ವೆರೈಟಿ ಮಾಡೋಣ ಅಂತಂದರೆ ಅವರು ಬಿಡೋದೇ ಇಲ್ಲ. ಅದೊಂದು ಬೇಜಾರು ನನಗೆ ಮಾಡೋದಕ್ಕೆ ಅಂತ. ಅದಕ್ಕೋಸ್ಕರ ಏನು ಟ್ರೈ ಮಾಡೋದಕ್ಕೆ ಹೋಗೋದೇ ಇಲ್ಲ. ಒಂದೇ ಥರ ಮಾಡಿಡ್ಬೇಕು ಅವ್ರಿಗೆ, ಚೆನ್ನಾಗಿರುತ್ತೆ ಅಂತ ತಿಂತಾರೆ. ಇಲ್ಲಾಂದರೆ ವೆರೈಟಿ ಟ್ರೈ ಮಾಡಿದ್ರೆ ಅವತ್ತೆಲ್ಲ ಊಟ ಇಲ್ಲ ಅವ್ರಿಗೆ, ಆ ರೀತಿ ಮಾಡ್ತಾರೆ. ಅದಕ್ಕೋಸ್ಕರ ಅವ್ರು ಏನು ಕೇಳ್ತಾರೋ ಅದನ್ನೇ ಮಾಡಿಬಿಡ್ತೀನಿ. ಡೈಲಿ ಯಾವ ರೀತಿ ಮಾಡ್ತೀನೋ ಅದನ್ನೇ ಮಾಡಿಬಿಡ್ತೀನಿ. ವೆರೈಟಿ ವೆರೈಟಿ ಏನು ಟ್ರೈ ಮಾಡೋದಕ್ಕೆ ಹೋಗಲ್ಲ. ಆಮೇಲೆ ಇನ್ನೊಂದು ಹೇಳಿದ್ನಲ್ಲ, ನನಗೆ ಈ ಅಡುಗೆನಲ್ಲಿ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ ಜಾಸ್ತಿ ನನಗೆ. ಹಾಗಾಗಿ ಇವಾಗ ಬೇಯೋಕೆ ಇಟ್ಟಾದಮೇಲೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ಇದು ಒಗ್ಗರಣೆಗೊಂದು, ಆಮೇಲೆ ಈ ಪಲ್ಯ ಮಾಡ್ತೀವಲ್ಲ ಸೊಪ್ಪಿನ ಪಲ್ಯ ಅದಕ್ಕೊಂದು. ಹಂಗಾಗಿ ಸಣ್ಣ ಸಣ್ಣಗೆ ಹಚ್ಕೋತಾ ಇದ್ದೀನಿ ಎರಡೂ. ಅದು ಹಚ್ಚಿ ಸೈಡ್ ಇಟ್ಕೊತೀನಿ. ನಮ್ಮ ಮನೆಯವ್ರು ಮಧ್ಯಾಹ್ನ ಬರ್ತಾರೆ, ಅವರು ಮತ್ತು ಮಕ್ಕಳು ಎಲ್ಲರೂ ಬರ್ತಾರೆ. ಇವತ್ತು ಬಾಕ್ಸ್ ಏನು ತೊಗೊಂಡೋಗಿಲ್ಲ, ಅವರು ತಿಂದ್ಬಿಟ್ಟು ಹೋಗಿದ್ದು ಅಷ್ಟೇ. ಬೆಳಗ್ಗೆ ಮೂವರೆಗೂ ಟೆಸ್ಟ್ ಇರೋದ್ರಿಂದ ಹಾಫ್ ಡೇನೇ ಬಿಡ್ತಾಯಿದ್ದಾರೆ. ಸಿಕ್ಕಾಪಟ್ಟೆ ಜಗಳ ಆಡ್ತಾರೆ ಮನೇಲಿ, ಯಾಕಾದರೂ ಹಾಫ್ ಡೇ ಬಿಡ್ತಾರೋ ಅನಿಸುತ್ತೆ ಒಂದೊಂದು ಸಲ. ಮಧ್ಯಾಹ್ನ ಬರ್ತಾರೆ. ಇವಾಗ ಈಗ ಈರುಳ್ಳಿ ಹಚ್ಕೊಳ್ತಾ ಇದ್ದೀನಿ. ಒಂದೊಂದೇ ರೆಡಿ ಮಾಡ್ಕೊಳ್ಬೇಕು ಖಾರಕ್ಕೆ. ಬಸ್ಸಾರಿಗೆ ಏನೇನು ಹಾಕ್ತೀನಿ ಅಂತ ಆಲ್ರೆಡಿ ಗೊತ್ತು, ಬಸ್ಸಾರಿಂದು ನಾನು ಶೇರ್ ಮಾಡಿದ್ದೀನಿ ಆಲ್ರೆಡಿ. 12:15 12:30 ಆಗಿದೆ. ಇವತ್ತು ಡಿಫ್ರೆಂಟಾಗಿ ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಟಾಪಿಕ್ ತೊಗೊಂಡು ವಿಡಿಯೋ ಮಾಡೋಕ್ಕೋದೆ ಟೈಮ್ ಆಯಿತು. ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿ, ಆಮೇಲೆ ಮೋಟ್ರೆಲ್ಲ ಆನ್ ಮಾಡ್ಕೊಂಡು ಆಮೇಲೆ ನಾನು ಸಾಂಬಾರು ಮಾಡೋಕ್ಕೆ ರೆಡಿ ಮಾಡ್ಕೊಳ್ತಾ ಇರೋದು. ಈಗ ಮೆಣಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಖಾರಕ್ಕೆ ತಕ್ಕಷ್ಟು ಹಾಕ್ಕೊಳ್ಳಿ. ಒಂದು ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೊಬೇಕು. ಅದಷ್ಟು ಹಾಕಲ್ಲ, ಸುಮ್ಮನೆ ನೆನೆಸಿಟ್ಕೊಂಡಿದ್ದೀನಿ ಅಷ್ಟೇ ನಾನು, ಅರ್ಜೆಂಟಿಗೆ ಬೇಕು ಅಂತ. ಸ್ವಲ್ಪ ಹಾಕ್ಕೊಳ್ಳಿ ಹುಣಸೆಹಣ್ಣು ನೀವು. ಈಗ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಖಾರಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಖಾರಕ್ಕೆ ಮೊದಲೇ ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಒಂದು ಗಡ್ಡೆ ಬೆಳ್ಳುಳ್ಳಿ, ಎರಡು ಗಡ್ಡೆ ಈರುಳ್ಳಿ. ಸ್ವಲ್ಪ ಈರುಳ್ಳಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ರುಬ್ಬೋದಕ್ಕೆ ಹಾಕ್ತೀನಿ, ಅದನ್ನೆಲ್ಲ ಹಾಕಲ್ಲ. ಒಂದು 10ರಿಂದ 15 ಮೆಣಸಿನ್ಕಾಯಿ ನೀವು ಖಾರಕ್ಕೆ ತಕ್ಕನಾಗ ಹಾಕ್ಕೊಳ್ಳಿ. ಅಂದರೆ ನಿಮ್ಮ ಮನೇಲಿ ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಈಗ ಸ್ವಲ್ಪ ಹುಣಸೆಹಣ್ಣು ಹಾಕ್ತಾಯಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಹಾಕ್ತೀನಿ. ಆಮೇಲೆ ಲಾಸ್ಟಲ್ಲಿ ಸಾಂಬಾರೆಲ್ಲ ಆದಮೇಲೆ ಸ್ವಲ್ಪ ಮೇಲೆ ಹಾಕೋಕ್ಕೆ ಸೈಡಲ್ಲಿ ಇಟ್ಕೊತೀನಿ ಒಂದು ಸ್ವಲ್ಪ, ಎಲ್ಲನೂ ರುಬ್ಬಕ್ಕೆ ಹಾಕಲ್ಲ. ಇಷ್ಟನ್ನು ರುಬ್ಬಕ್ಕೆ ಹಾಕ್ಬಿಟ್ಟು ಇವಾಗ ರುಬ್ಕೊಂಬರ್ತೀನಿ. ನಮ್ಮ ಮನೆಯವರು ಮಧ್ಯಾಹ್ನ ಅವಾಗ ತಾನೇ ಬಂದರು, ಆಮೇಲೆ ಮಕ್ಕಳೆಲ್ಲ ಅವಾಗ ತಾನೇ ಬಂದರು, ಎಲ್ಲರೂ ಒಟ್ಟೊಟ್ಟಿಗೆ ಬಂದರು. ನಾನು ಇನ್ನೂ ಸಾಂಬಾರು ಮಾಡಿರಲಿಲ್ಲ, ಮಾಡ್ತಾನೇ ಇದ್ದೀನಿ. ಯಾಕಂದರೆ 1 ಗಂಟೆ 1:15 ನಾನು ಸಾಂಬಾರು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದಾಗ ಅವ್ರು ಬಂದಿದ್ದು ಆವಾಗಲೇ. ಹಾಗಾಗಿ ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ, ಫಾಸ್ಟ್ ಫಾಸ್ಟಾಗಿ ಮಾಡ್ತೀನಿ. ರೈಸ್ ಆಲ್ರೆಡಿ ಇದೆ, ತಿನ್ಕೊಳ್ತಾರೆ. ಈಗ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಮೆಣಸು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನಷ್ಟು, ಚಿಕ್ಕ ಸ್ಪೂನಷ್ಟು, ಸ್ಪೂನಲ್ಲಿ ಅಳತೆ ಮಾಡಾಕಿ ಒಂದೆರಡು ಸ್ಪೂನಷ್ಟು ಹಾಕ್ತಾಯಿದ್ದೀನಿ ನಾನು. ಯಾಕಂದರೆ ಬಸ್ಸಾರಿಗೆ ಜೀರಿಗೆ ಮುಂದೆ ಇರಬೇಕು, ಮೆಣಸು ಒಂದು ಸ್ವಲ್ಪ ಹಾಕ್ಕೊಬೇಕು. ಈಗ ನೋಡಿ ಬೇಯಿಸಿ ಇಟ್ಕೊಂಡಿದ್ದೀನಿ. ಹಣ್ಣೆ ಸೊಪ್ಪಲ್ಲಿ ಬಸ್ಸಾರು ಮಾಡ್ತಾ ಇರೋದಲ್ವ, ಸೊಪ್ಪು ಕಾಳೆಲ್ಲ ಇಟ್ಟಿದ್ದೆ ಬೇಯೋದಕ್ಕೆ ಅಂದ್ಬಿಟ್ಟು. ಕಾಳು ಸಪ್ರೇಟಾಗಿ ತೆಗಿಬೇಕು, ಅಂದರೆ ರುಬ್ಬೋದಕ್ಕೆ. ಈಗ ಫಸ್ಟು ಸೊಪ್ಪು ತೆಗಿತಾ ಇದ್ದೀನಿ. ಈ ಹಣ್ಣೆ ಸೊಪ್ಪಲ್ಲಂತೂ ಸಿಕ್ಕಾಪಟ್ಟೆ ಮಣ್ಣಿರುತ್ತೆ, ಹೊಲ ಸೊಪ್ಪಲ್ವ, ಹಾಗಾಗಿ 3-4 ಸಲ ತೊಳೆದ್ರೂ ಮಣ್ಣಂತೂ ನಮಗೆ ತಿನ್ನಬೇಕಾದ್ರೆ ಸಿಗ್ತಾನೆ ಇತ್ತು. ಒಂದೊಂದು ಸಲ ನಮ್ಮ ಮನೆಯವರು ಸರಿಯಾಗಿ ತೊಳೆದಿಲ್ಲ ಮಣ್ಣು ಅಂತಿದ್ರು. ಹಂಗೂ ಒಂದು 4-5 ಸಲ ತೊಳೆದಿದ್ದೀನಿ ಸೊಪ್ಪು, ಆದರೂ ಮಣ್ಣು ಸಿಗ್ತಾನೆ ಇತ್ತು. ಈಗ ರುಬ್ಕೊಳ್ತಾ ಇದ್ದೀನಿ. ಇವಾಗ ಇಷ್ಟನ್ನು ಹಾಕ್ಕೊಂಡು ಲಾಸ್ಟಲ್ಲಿ ಕಾಳು ರುಬ್ತೀನಿ. ಫಸ್ಟು ಖಾರಕ್ಕೆಲ್ಲ ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ನುಣ್ಣಗೆ ರುಬ್ಕೊಂಬಿಡ್ಬೇಕು. ಕಾಳು ತರ್ತರಿಯಾಗಿ ರುಬ್ಕೊಂಡ್ರೂ ಆಗುತ್ತೆ, ಹಾಗಾಗಿ ಫಸ್ಟ್ ಇದನ್ನು ರುಬ್ಕೊಂಬಿಡೋಣ ಅಂದ್ಬಿಟ್ಟು ಅದನ್ನು ರುಬ್ತಾ ಇದ್ದೀನಿ. ಈಗ ಕರೆಂಟ್ ಬೇರೆ ಹೋಗಿತ್ತು ಮಧ್ಯದಲ್ಲಿ, ಅದನ್ನು ಕಾಯ್ಕೊಂಡು ಸ್ವಲ್ಪ ಲೇಟೇ ಆಗೋಯ್ತು. ರುಬ್ಬಿದೆಲ್ಲ ಆಯಿತು. ಇವಾಗ ಅದನ್ನು ಈ ಸೊಪ್ಪು ಮತ್ತು ನೀರು ಏನು ಸಪ್ರೇಟ್ ಮಾಡ್ಕೊಂಡಿದ್ವಿ ಆ ನೀರಿಗೆ ಹಾಕ್ಕೊಬೇಕು. ಇವಾಗ ನೀರು ಫಸ್ಟೇ ನೋಡಿಕೊಂಡು ತೆಗೆದ್ಬಿಡ್ಬೇಕು, ಜಾಸ್ತಿ ಆದರೆ ಕರೆಕ್ಟಾಗಿ ಸಾಕಾಗುತ್ತೆ ಅಂದರೆ ಇಟ್ಕೊಂಡು ಅದೇ ನೀರಿಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಪರವಾಗಿಲ್ಲ, ಅಷ್ಟೇ ಸಾಕು ಸಾಂಬಾರು ಅಂದರೆ. ಇನ್ನೂ ಕಮ್ಮಿ ಕ್ವಾಂಟಿಟಿ ಮಾಡೋರು ತೆಗೆದಿಡ್ಬೋದು, ಜಾಸ್ತಿ ಕ್ವಾಂಟಿಟಿ ಮಾಡೋರು ಬಿಸಿ ನೀರು ಸೈಡ್ಗೆ ಇಟ್ಕೊಂಡು ಕೂಡ ನೀವು ಮಿಕ್ಸ್ ಮಾಡ್ಕೊಳ್ಬೋದು. ನಮ್ಮ ಮನೆಯಲ್ಲಿ ಯಾವಾಗಲೂ ಇದೇ ರೀತಿ ಬಸ್ಸಾರೆ, ಬೇರೆ ಬೇರೆ ಥರ ಮಾಡೋಕ್ಕೋದ್ರೆ ತಿನ್ನಲ್ಲ ಮಕ್ಳುಗಳು. ಹಾಗಾಗಿ ಒಂದೇ ಥರನೇ ಬಸ್ಸಾರು ಟ್ರೈ ಮಾಡ್ತಾ ಇರ್ತೀನಿ ನಾನು. ಈಗ ನೋಡಿ ಕನ್ಸಿಸ್ಟೆನ್ಸಿ ನೋಡಿ ಚೆಕ್ ಮಾಡಿ ಉಪ್ಪು ಚೆಕ್ ಮಾಡಿಕೊಂಡು ಅದನ್ನು ಕುದಿಯೋದಕ್ಕೆ ಇಡ್ತೀನಿ. ಅದು ಕುದಿಯೋದಕ್ಕಿಟ್ಟಾದಮೇಲೆ ಲಾಸ್ಟಲ್ಲಿ ಹೇಳಿದ್ನಲ್ಲ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಬೇಕು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕಿ ಸ್ವಲ್ಪ ತಿರುಗಿಸ್ಕೊಂಡು ಅದನ್ನು ಕುದಿಯೋದಕ್ಕೆ ಬಿಟ್ಬಿಡಬೇಕು. ಈಗ ಅದು ಕುದೀಲಿ. ಈ ಕಡೆಗೆ ಪಾತ್ರೆಗಳೆಲ್ಲ ಒಂದೊಂದೇ ಬಿದ್ದಿದೆ. ಈ ಬಸ್ಸಾರು ಮಾಡಿದ್ರೆ ಪಾತ್ರೆಗಳು ಜಾಸ್ತಿ ಬೀಳುತ್ತೆ, ಅದನ್ನೆಲ್ಲ ನೀಟಾಗಿ ತೊಳ್ಕೊಂಬಿಡೋಣ. ಇವಾಗ ಈಗ ಕುದೀತಾ ಇದೆ ನೋಡಿ. ಈಗ ಜಾಸ್ತಿ ಕುದಿಸೋದೇನು ಬೇಡ, ಸ್ವಲ್ಪ ಕುದಿಸ್ಕೊಂಡ್ರೆ ಸಾಕು. ಈಗ ನೋಡಿ ಪಾತ್ರೆನೂ ಕೂಡ ತೊಳೆದಿಟ್ಕೊಂಡ್ಬಿಟ್ಟಿದ್ದೀನಿ. ಅದು ಕುದಿ ಬರೋಷ್ಟರಲ್ಲಿ ಕುದೀತಾ ಇದೆ. ಈಗ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಬೇಕು. ಇವಾಗ ಸೊಪ್ಪಿನ ಪಲ್ಯಕ್ಕೆ ಅದು ಒಗ್ಗರಣೆ ಹಾಕ್ಕೊಂಡು ಅದು ಕೂಡ ಒಂದು ಬೇರೆ ಪಾತ್ರೆಗೆ ಶಿಫ್ಟ್ ಮಾಡಿಕೊಂಡು ಅದು ಕೂಡ ತೊಳೆದಕ್ಕೆ ಹಾಕ್ಕೊಳ್ತೀನಿ. ಈ ಸೊಪ್ಪಲ್ಲಿ ನೀರಿರುತ್ತಲ್ಲ, ಆ ನೀರೆಲ್ಲ ತೆಗೆದ್ಬಿಡ್ಬೇಕು, ಚೆನ್ನಾಗಿ ಹಿಂಡ್ಕೊಂಬಿಡ್ಬೇಕು. ಹಂಗಂಗೆ ಹಾಕಿದ್ರೆ ಸೊಪ್ಪು ಎಲ್ಲ ನೀರು ನೀರು ಆಗ್ಬಿಡುತ್ತೆ, ಪಲ್ಯ ಥರ ಕಾಣಿಸಲ್ಲ, ಅದು ಪಾಯಸ ಥರ ಕಾಣಿಸ್ಬಿಡುತ್ತೆ. ಹಾಗಾಗಿ ನೀರನ್ನು ಹಿಂಡ್ಬಿಟ್ಟು ಆಮೇಲೆ ಈ ರೀತಿ ಪಲ್ಯನ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈಗ ಎಲ್ಲ ತೆಗೆದಿಟ್ಟಿದ್ದೀನಿ. ಅದನ್ನು ಕೂಡ ತೊಳೆದಿಟ್ಕೊಳ್ಳೋಣ ಕುಕ್ಕರ್ ಕೂಡ ಅಂತ. ಆಮೇಲೆ ರೈಸ್ ಸ್ವಲ್ಪನೇ ಇತ್ತು, ಅದೇ ಪಾತ್ರೆಯಲ್ಲೇ ಅದೇ ಕುಕ್ಕರಲ್ಲೇ ರೈಸ್ಗೂ ಕೂಡ ಇಟ್ಕೊಂಡೆ. ಎಲ್ಲ ಇಟ್ಕೊಂಡು ಅಡುಗೆ ಮನೆ ಎಲ್ಲ ಕ್ಲೀನಿಂಗ್ ಆಯಿತು. ನೋಡಿ, ಸ್ವಲ್ಪ ಬೆಳಗ್ಗೆ ರೈಸ್ ಮಾಡಿದ್ನಲ್ಲ ಅದು ಕೂಡ ಉಳಿದಿದೆ. ಈಗ ಉಪ್ಪೆಲ್ಲ ಸ್ವಲ್ಪ ಖಾಲಿಯಾಗಿತ್ತು, ಅದನ್ನೆಲ್ಲ ತುಂಬಿಸಿಡ್ತಾ ಇದ್ದೀನಿ ಲಾಸ್ಟಲ್ಲಿ. ಐಟಮ್ ಇನ್ನೂ ತೆಗ್ದೇ ಇಲ್ಲ, ವೀಡಿಯೋ ಮಾಡ್ಕೊಳ್ಳೋಕೆ ಟೈಮೇ ಸಿಗ್ತಿಲ್ಲ ನನಗೆ. ಹಾಗಾಗಿ ಈಗ ನೋಡಿ ಊಟ ಎಲ್ಲ ಮಾಡ್ತಿದ್ದಾರೆ ನನ್ನ ಮಗ ಮತ್ತು ನಮ್ಮ ಮನೆಯವರು. ಅವರಿಬ್ಬರು ಇನ್ನೂ ತಿಂತಾ ಇಲ್ಲ. ಇದು ಕ್ಲಿಪ್ಪಿಂಗು ನಿನ್ನೆ ಕ್ಲಿಪ್ಪಿಂಗ್ ಇದು ಸೇರಿಸಿದ್ದೀನಿ, ಸ್ಕೂಲ್ಗೆ ಹೋಗ್ತಾ ಇದ್ದಿದ್ದು. ಹಾಗೆಯೇ ಡ್ರಾಯಿಂಗು ಕೂಡ ಮಾಡ್ತಾಯಿದ್ದ, ಅದು ವಿಡಿಯೋ ಮಾಡ್ಕೊಂಬಮ್ಮಿ ಹಾಕು ಯೂಟ್ಯೂಬ್ಗೆ ಅಂತ ಹೇಳ್ತಾ ಇದ್ದ ನನ್ನ ಮಗ. ಅದು ಕೂಡ ವಿಡಿಯೋ ಮಾಡ್ಕೊಂಡು ಹಾಕಿದ್ದೀನಿ. ಡ್ರಾಯಿಂಗ್ ಮಾಡಿರೋದು ಇದು ನನ್ನ ಮಗಂದು. ಅಂದರೆ ಇನ್ನೂ ಇದು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ಟೆಸ್ಟು ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಮಾಡಿರೋದು ಇದು. ಹಾಗಾಗಿ ಇದು ಕ್ಲಿಪ್ಪಿಂಗ್ ಸೇರಿಸಿದ್ದೀನಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಮಸ್ತೆ.